ಫ್ರೆಂಡ್ಸ್, ಬೆಳಗ್ಗೆನೇ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿದ್ದೀನಿ. ಇವತ್ತು ಹೊಸ್ತಿಲು ಹುಣ್ಣಿಮೆ ಆಗಿರೋದ್ರಿಂದ ಬೆಳಗ್ಗೆ ಬೇಗನೆ ಪೂಜೆ ಮುಗಿಸೋಣ ಅಂತ ಹೇಳಿ ನೋಡ್ತಿರ್ಬೋದು. ನಾನು ಎಲ್ಲ ರೆಡಿಯಾಗಿದ್ದೀನಿ. ಇವಾಗ ಪೂಜೆಗೆ ರೆಡಿ ಮಾಡ್ಕೊಬೇಕು. ಬನ್ನಿ, ನಂದು ಇವತ್ತು ಹೊಸ್ತಿಲು ಹುಣ್ಣಿಮೆ ಪೂಜೆ ಯಾವ ಥರ ಇತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. Hi hello, welcome back to the my YouTube channel Spoorthi K Gowda vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇದು ನಾನು ಏನಕ್ಕೆ ಇವತ್ತೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇವತ್ತು ತುಂಬ ವಿಶೇಷವಾಗಿರೋ ಹುಣ್ಣಿಮೆ, ಹೊಸ್ತಿಲ ಹುಣ್ಣಿಮೆ ಅಂತ ಹೇಳಿ. ಇವತ್ತಿನ ದಿನ ನಾವು ಹೊಸ್ತಿಲನ್ನ ಪೂಜೆ ಮಾಡಿ ತಾಯಿ ಲಕ್ಷ್ಮೀ ದೇವಿನಲ್ಲಿ ಏನಾದರೂ ಪ್ರಾರ್ಥನೆ ಮಾಡಿಕೊಂಡ್ರೆ ಅದು ಖಂಡಿತವಾಗಿ ಈಡೇರುತ್ತೆ ಅನ್ನೋದು ವಾಡಿಕೆ. ಆಲ್ಮೋಸ್ಟ್ ನಾನು ಚಿಕ್ಕವಳಿದ್ದಾಗಿಂದನೂ ನಮ್ಮಮ್ಮ ಮಾಡ್ಕೊಂಬರ್ತಾಯಿದ್ರು. ಅದನ್ನು ನೋಡ್ಕೊಂಡು ನಾನು ಕೂಡ ನನ್ನ ಮದುವೆ ಆದಮೇಲೆ ವರ್ಷ ವರ್ಷ ನಾನು ಪಾಲಿಸ್ತಾ ಬಂದಿದ್ದೀನಿ. ಹೊಸ್ತಿಲ ಹುಣ್ಣಿಮೆಲಿ ಬೆಳಗ್ಗೆನೇ ಎದ್ದು ನಾನು ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆನ ಮುಗಿಸ್ಕೊತೀನಿ. ಆದರೆ ಇವತ್ತು ಸ್ವಲ್ಪ ಲೇಟಾಗೋಯಿತು. ಆಲ್ಮೋಸ್ಟು ರಾತ್ರಿಯೇ ನಾನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಲ್ಕೊಂಡಿದ್ದೆ ಫ್ರೆಂಡ್ಸ್. ಆದರೂ ಕೂಡ ಮಲಗಿದ್ದು ಲೇಟಾಗಿದ್ದರಿಂದ ಎದ್ದೇಳೋದು ಸ್ವಲ್ಪ ಟೈಮ್ ಆಗೋಯಿತು. ಹಾಗೂ ಐದು ಗಂಟೆ ಆಯಿತು ಎದ್ದೇಳೋಷ್ಟರಲ್ಲಿ. ಐದು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಾಗಿಲು ಒರೆಸ್ಕೊಂಡು ಹೊಸ್ಲೆಲ್ಲ ಮಡಿ ನೀರಲ್ಲಿ ತೊಳ್ಕೊತಾ ಇದ್ದೀನಿ. ಎಲ್ಲ ಆದಮೇಲೆ ನಾನು ಹೊಸ್ಲಿಗೆ ಗಂಧ ಇಡ್ತೀನಿ. ಗಂಧ ಎಲ್ಲ ಇಟ್ಟು ರಂಗೋಲಿ ಕೂಡ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾವು ಗಂಧ ಎಲ್ಲ ಹಚ್ಚಿದ ಮೇಲೆ ನಾವು ಹೊಸ್ಲಿಗೆ ಕುಂಕುಮ ಇಡ್ತೀವಿ ಅಲ್ವಾ, ಆವಾಗ ಯಾವತ್ತೂ ಫಸ್ಟು ಅರಿಶಿನ ಇಟ್ಟಾದಮೇಲೆ ಕುಂಕುಮ ಇಡಬೇಕು. ಯಾಕಂದರೆ ಅರಿಶಿನ ಕುಂಕುಮ ವಿಷ್ಣು ಮತ್ತು ಲಕ್ಷ್ಮೀ ದೇವಿ ಸ್ವರೂಪ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅರಿಶಿನ ವಿಷ್ಣು ಸ್ವರೂಪ ಆಗಿರೋದ್ರಿಂದ ನಾವು ವಿಷ್ಣುನ ಫಸ್ಟು ಇಟ್ಟು ಆಮೇಲೆ ಲಕ್ಷ್ಮೀ ದೇವಿನ ಕರಿಬೇಕು ಅಂತ ಹೇಳಿ, ಹಾಗಾಗಿ ನೀವು ಹೊಸ್ಲಿಗೆ ಕುಂಕುಮ ಇಡುವಾಗ ಯಾವತ್ತೂ ಫಸ್ಟು ಅರಿಶಿನ ಇಟ್ಟಾದಮೇಲೆ ಕುಂಕುಮ ಇಟ್ಕೊಳ್ಳಿ. ತುಳಸಿ ಗಿಡನೂ ಮಡಿ ನೀರಲ್ಲಿ ತೊಳ್ಕೊಂಡು ಅರಿಶಿನ ಹಚ್ಚಿ ಕುಂಕುಮನ ಇಟ್ಕೊತಾ ಇದ್ದೀನಿ. ನನಗೆ ಪಕ್ಕದಲ್ಲಿ ರಂಗೋಲಿ ಹಾಕೋಕ್ಕೆ ಜಾಗ ಇಲ್ಲ, ಯಾಕಂದರೆ ಮುಂದೆನೇ ಹೊಸ್ಲಿದೆ, ಸ್ವಲ್ಪ ಓಡಾಡೋಕ್ಕೆ ನಮಗೆ ಹಿಂಸೆ ಆಗುತ್ತೆ, ರಂಗೋಲಿನ ತುಳ್ಕೊಂಡೇ ಓಡಾಡಬೇಕು. ಹಾಗಾಗಿ ನಾನು ಪಾಟು ಒಳಗಡೆಗೇ ರಂಗೋಲಿ ಹಾಕ್ಕೊತೀನಿ. ಯಾಕಂದರೆ ಸ್ವಲ್ಪ ಜಾಗ ಚಿಕ್ಕದಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಲ್ವ. ನೆಕ್ಸ್ಟು ಹೊಸ್ಲೆಲ್ಲ ತೊಳೆದು ಎಲ್ಲ ಆದಮೇಲೆ ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಶುಕ್ರವಾರ ಹನುಮ ಜಯಂತಿ ಇತ್ತಲ್ವ, ಅವತ್ತೇ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೆ. ಹಾಗಾಗಿ ಇವತ್ತೇನು ದೇವ್ರ ಪಾತ್ರೆಗಳನ್ನ ತೊಳ್ಕೊಳ್ಳಿಲ್ಲ. ಹಾಗೆಯೇ ದೇವ್ರ ಮೇಲಿರೋ ಹೂವು ಎಲ್ಲ ತೆಗೆದು ಬೇರೆ ಹೂವು ಹಾಕಿ ಹಾಗೆ ಕಟ್ಟೆ ಎಲ್ಲ ಒರೆಸ್ಕೊಂಡೆ ಅಷ್ಟೇನೆ.
ಇನ್ನು ಯಾರೆಲ್ಲ ಬೆಳಿಗ್ಗೆ ಎದ್ದು ಹೊಸ್ತಿಲನ್ನ ಪೂಜೆ ಮಾಡೋಕ್ಕಾಗಿಲ್ಲ ಅವ್ರಿಗೆ ಎರಡು ಗಂಟೆವರೆಗೂ ಒಳ್ಳೆ ಮುಹೂರ್ತ ಇದೆ. ಎರಡು ಗಂಟೆ ಒಳಗಡೆ ನೀವು ಹೊಸ್ಲು ಪೂಜೆನ ಮಾಡ್ಕೋಬೋದು. ಆದಷ್ಟು ಈ ಪೂಜೆನ ಮಾಡಿ ಫ್ರೆಂಡ್ಸ್, ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋದೇ ನನ್ನ ಉದ್ದೇಶ. ಫ್ರೆಂಡ್ಸ್, ನನಗೆ ತುಂಬ ದಿನದಿಂದ ಭಗವದ್ಗೀತೆ ಬುಕ್ಸ್ನ ಓದಬೇಕು ಅಂತ ಇಷ್ಟ ಇತ್ತು, ಹಾಗೇ ಇರಲಿಲ್ಲ. ಹಾಗಾಗಿ ಮೊನ್ನೆ ನಾವು ಹನುಮ ಜಯಂತಿ ದಿನ ಹನುಮಂತನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಇಸ್ಕಾನ್ ಟೆಂಪಲ್ ಅವರು ಒಂದು ಬುಕ್ ಸ್ಟಾಲ್ ಥರ ಆರ್ಗನೈಸ್ ಮಾಡಿ ಅಲ್ಲಿ ವೆರೈಟಿ ಬುಕ್ಸ್ನ ಇಟ್ಕೊಂಡಿದ್ರು. ಅಲ್ಲಿ ಭಗವದ್ಗೀತೆನೂ ಕೂಡ ಇಟ್ಟಿದ್ದರು. ನೋಡಿದ ತಕ್ಷಣ ತೊಗೊಬೇಕು ಅಂತ ಆಸೆ ಆಯಿತು. ಹಸ್ಬೆಂಡ್ಗೆ ಹೇಳಿದೆ, ಅವ್ರು ಕೊಡಿಸಿದ್ರು. ಅಲ್ಲಿರೋಂಥ ಇಸ್ಕಾನ್ ಟೆಂಪಲ್ ಒಬ್ಬರು ಪುರೋಹಿತರು ಹೇಳ್ತಾಯಿದ್ರು, ನಾವು ಭಗವದ್ಗೀತೆನ ಏನಕ್ಕೆ ಓದಬೇಕು ಅಂತಂದರೆ ನಮ್ಮಲ್ಲಿರೋ ಅಂಥ ದುಷ್ಟತನನ ನಾಶ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಇದನ್ನು ಓದಬೇಕು. ಮತ್ತು ನಾವು ಏನೇ ಯಾರಿಗಾದ್ರೂ ಒಂದು ಸಹಾಯ ಮಾಡಿದ್ರೆ, ಇಲ್ಲ ನಮಗೆ ಯಾರಾದರೂ ಸಹಾಯ ಮಾಡಿದ್ರೆ ಅದೆಲ್ಲ ದೇವರಿಂದ ಆಗಿರೋದು, ದೇವರು ಮಾಡಿಸಿರೋದು ಅನ್ನೋ ಮನೋಭಾವನೆ ನಮ್ಮಲ್ಲಿ ಬೆಳೆಯುತ್ತೆ. ಮತ್ತು ನಮ್ಮ ನಮ್ಮಲ್ಲಿರೋಂಥ ಸೋಂಬೇರಿತನನೇ ಆಗ್ಬೋದು, ನಾವು ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು, ಯಾವ ಟೈಮಲ್ಲಿ ನಾವು ಯಾವ ಥರ ನಿರ್ಧಾರಗಳನ್ನ ತೊಗೋಬೇಕು ಅನ್ನೋದು ತುಂಬಾ ಒಳ್ಳೊಳ್ಳೆ ಯೋಚನೆಗಳು ಸಿಗುತ್ತೆ. ಮತ್ತು ನಮ್ಮ ಈಗಿರೋ ಜ್ಞಾನಕ್ಕಿಂತ ನೂರು ಪಟ್ಟು ಜ್ಞಾನ ನಮಗೆ ಹೆಚ್ಚಾಗುತ್ತೆ ಇದನ್ನು ಓದೋದ್ರಿಂದ ಅಂತ ಹೇಳಿಕೊಟ್ರು. ಮತ್ತು ಎಲ್ಲ ಮನುಷ್ಯರು ನನ್ನಿಂದ, ನಾನೇ ಮಾಡಿದ್ದು, ನಾನೇ ಸರಿ ಅನ್ನೋ ಅಹಂನ ತೊರಿಬೇಕು. ಈ ಬುಕ್ಸ್ ಓದಿದ್ರೆ ನಮ್ಮಲ್ಲಿರೋಂಥ ದುರಹಂಕಾರ, ಅಹಂಕಾರ ಏನಿದೆ ಅದೆಲ್ಲ ನಾಶ ಆಗುತ್ತೆ. ಹಾಗಾಗಿ ನಮ್ಮಲ್ಲಿ ಒಂದು ಒಳ್ಳೆ ತನ ಬೆಳೆಸ್ಕೋಬೇಕು ಅಂತಂದರೆ ಈ ಬುಕ್ಸ್ನ ಓದಬೇಕು ಅಂತ ಹೇಳಿಕೊಟ್ರು. ನನಗೂ ಅವ್ರು ಹೇಳಿದ್ದನ್ನ ಕೇಳಿ ಖುಷಿ ಆಯಿತು. ಅದಕ್ಕೋಸ್ಕರ ತೊಗೊಂಡು ಬಂದೆ. ಇನ್ಮೇಲೆ ಡೈಲಿ ಒಂದೊಂದು ಪೇಜ್ ಓದ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಎಲ್ಲ ದೇವ್ರ ಮನೆದು ಮುಗಿದ್ಮೇಲೆ ನಾನು ಪ್ರಸಾದ ಮಾಡ್ಕೊತಾ ಇದ್ದೀನಿ. ಪ್ರಸಾದ ಏನು ಬೇರೆ ಮಾಡೋಕ್ಕಾಗಲಿಲ್ಲ, ಬಾಳೆಹಣ್ಣು ರಸಾಯನ ಮಾಡ್ಕೊತಾ ಇದ್ದೀನಿ. ಆ ಬಾಳೆಹಣ್ಣು ಕಟ್ ಮಾಡಿಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನು ಬೆಲ್ಲದ ಪುಡಿ ಮತ್ತು ಸ್ವಲ್ಪ ತೆಂಗಿನ ತುರಿ ಮತ್ತು ತುಪ್ಪ ಇಷ್ಟನ್ನು ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೈವೇದ್ಯಕ್ಕೆ ಅಂತ ಹೇಳಿ. ಈ ಹೊಸ್ಲು ಪೂಜೆಗೆ ನೀವು ಏನು ಬೇಕಿದ್ದರೂ ಮಾಡ್ಕೋಬೋದು, ಅವಲಕ್ಕಿ ಇಲ್ಲ ಕಾಯಿ ಸಕ್ಕರೆ ಆ ಥರ ನಿಮಗೆ ಏನು ಅನುಕೂಲ ಆಗುತ್ತೆ ಅದನ್ನು ಪ್ರಸಾದ ಮಾಡಿ ನೈವೇದ್ಯ ಮಾಡ್ಬೋದು. ನೋಡ್ತಿದ್ದೀರಲ್ವ, ನಾನಿಲ್ಲಿ ಅಕ್ಷತೆ, ನೈವೇದ್ಯಕ್ಕೆ ಪ್ರಸಾದ, ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ಗ್ಲಾಸಲ್ಲಿ ನೀರು ಎಲ್ಲ ತೊಗೊಂಡು ಫಸ್ಟು ದೇವ್ರ ಮನೇಲಿ ಪೂಜೆ ದೀಪ ಹಚ್ಚಿಬಿಟ್ಟು ಪೂಜೆ ಮಾಡೋಕ್ಕೂ ಮುಂಚೆನೇ ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ. ನೀವು ಕೂಡ ಇದೇ ಥರ ಮಾಡಿ. ಫಸ್ಟು ಹೊಸ್ಲು ಪೂಜೆ ಮಾಡಿ ಬಂದು ಆಮೇಲೇ ನೀವು ಒಳಗಡೆ ಪೂಜೆ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಪೂಜೆ ಮಾಡೋದ್ರಿಂದ ತುಂಬಾ ಮನಸ್ಸಿಗೆ ಪಾಸಿಟಿವ್ ವೈಬ್ ಸಿಗುತ್ತೆ. ಎಲ್ಲದಕ್ಕಿಂತ ಬೆಳಿ ಬೆಳಿಗ್ಗೆನೇ ನಾವು ಎದ್ದು ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಏನೋ ಒಂಥರ ಸಂತೋಷ, ಖುಷಿ.
ಪೂಜೆ ಆದಮೇಲೆ ಅಕ್ಷತೆನ ಹೊಸ್ಲು ಮೇಲೆ ಹಾಕಿ ನಮಸ್ಕಾರ ಮಾಡಿಕೊಂಡು ನೀವು ಮಾಡಿರೋಂಥ ಪ್ರಸಾದನ ದೇವ್ರಿಗೆ ಸಮರ್ಪಣೆ ಮಾಡಿ. ಈ ಟೈಮಲ್ಲಿ ನಿಮ್ಮದೇನಾದರೂ ಬೇಡಿಕೆಗಳು ಕೋರಿಕೆಗಳಿದ್ದರೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋಬೋದು. ಹೊಸ್ಲು ಪೂಜೆ ಮಾಡ್ಕೊಂಡು ಬಂದಮೇಲೆ ದೇವ್ರ ಮನೆ ಒಳಗೂ ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಬರೀ ದೇವ್ರ ದೀಪನ ಹಚ್ಚಿಟ್ಬಿಟ್ಟು ಫಸ್ಟು ಹೊಸ್ಲನ್ನ ಪೂಜೆ ಮಾಡಿಬಿಟ್ಟು ಬಂದೆ. ಇವಾಗ ದೇವ್ರ ಮನೆ ಒಳಗೂ ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಪೂಜೆ ಆದಮೇಲೆ ನಾನು ಯಾವುದಾದ್ರೂ ಒಂದು ದೇವ್ರ ಸ್ತೋತ್ರನ ಹೇಳ್ತೀನಿ. ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಇಲ್ಲ ಲಲಿತಾ ಸಹಸ್ರನಾಮನೇ ಆಗಿರ್ಬೋದು, ಶಿವಸ್ತುತಿ, ಸಾಯಿಬಾಬಾ ಹಾಡುಗಳು, ಯಾವುದಾದ್ರೂ ಒಂದು ಸ್ತೋತ್ರನ ಹೇಳ್ತೀನಿ. ನನಗೆ ಆ ಥರ ಸ್ತೋತ್ರ ಹೇಳಿ ಪೂಜೆನ ಕಂಪ್ಲೀಟ್ ಮಾಡಿದ್ರೆ ಮನಸ್ಸಿಗೆ ಒಂಥರ ಶಾಂತಿ ನೆಮ್ಮದಿ ಸಿಕ್ತಂಗೆ ಅನಿಸುತ್ತೆ, ಖುಷಿ ಆಗುತ್ತೆ. ನಾವು ಪ್ರತಿದಿನ ದೇವ್ರ ಸ್ತೋತ್ರನ ಹೇಳೋದ್ರಿಂದ ಆಗ್ಬೋದು, ಇಲ್ಲ ಕೇಳೋದ್ರಿಂದನೇ ಆಗಿರ್ಬೋದು, ನಮ್ಮಲ್ಲಿ ಪಾಸಿಟಿವ್ ಥಿಂಕಿಂಗ್ ಜಾಸ್ತಿ ಆಗುತ್ತೆ. ನಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಏನು ಬರುತ್ತೆ ಅದು ಆದಷ್ಟು ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಪ್ರತಿದಿನ ಇದೊಂದು ಅಭ್ಯಾಸನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ನಾವು ಯಾವುದೇ ಕೆಟ್ಟ ಕೆಲಸ ಮಾಡಬೇಕಾದ್ರೆ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಬೇಕು, ಆದರೆ ಒಳ್ಳೆ ಕೆಲಸ ಮಾಡೋಕ್ಕೆ ಒಂದು ಸಾರಿನೂ ಯೋಚನೆ ಮಾಡಬಾರ್ದು. ಇವತ್ತಿಂದ ಭಗವದ್ಗೀತೆ ಬುಕ್ಸ್ನ ನಾನು ಓದ್ತಾ ಇದ್ದೀನಿ. ಇದು ಓದಿದ ಮೇಲೆ ನನ್ನ ಜೀವನದಲ್ಲಿ ಎಷ್ಟು ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಸಾಧ್ಯನೋ ಅಷ್ಟು ಬದಲಾವಣೆನ ನಾನು ಮಾಡ್ಕೊತೀನಿ. ನಾನು ನಂದು ಅನ್ನೋದನ್ನು ಬಿಟ್ಟು ದೇವರಿಂದ ದೇವ್ರು ಕೊಟ್ಟಿದ್ದು ಅನ್ನೋದ್ರ ಕಡೆಯೇ ನನ್ನ ಗಮನನೂ ಹರಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಇನ್ನು ನೀವು ಯಾರೆಲ್ಲ ಭಗವದ್ಗೀತೆ ಪುಸ್ತಕನ ಓದಿಲ್ಲ, ತೊಗೊಂಡು ಬಂದು ಆದಷ್ಟು ಓದೋಕ್ಕೆ ಟ್ರೈ ಮಾಡಿ. ಟಿ ವಿ, ಮೊಬೈಲು ಎಷ್ಟೊಂದು ಕೆಲವೊಂದು ಟೈಮು ವೇಸ್ಟ್ನ ಮಾಡ್ತೀವಿ. ಅದರಲ್ಲಿ ಒಂದು ಅರ್ಧ ಗಂಟೆ ಅಂತ ಬುಕ್ಸ್ ಓದೋಕ್ಕೆ ಇಟ್ಕೊಂಡ್ರೆ ನಮ್ಮ ಜೀವನದಲ್ಲೂ ಏನಾದರೂ ಬದಲಾವಣೆಗಳಾಗ್ಬೋದು. ಪೂಜೆ ಎಲ್ಲ ಆಗಿ ಭಗವದ್ಗೀತೆ ಬುಕ್ಸ್ನ ಒಂದು ಪೇಜ್ ಓದಿದ್ದಾದಮೇಲೆ ನೆಕ್ಸ್ಟು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ಬಂದೆ. ತಿಂಡಿಗೂ ಕೂಡ ಟೈಮ್ ಆಗಿತ್ತು. ಹಾಗೆ ಬಿಸಿಬೇಳೆಭಾತು ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಸಿಬೇಳೆಭಾತ್ಗೂ ಹಂಗೆ ರೆಡಿ ಮಾಡಿಕೊಂಡು ಟೀ ಕೂಡ ಮಾಡಿಕೊಂಡೆ.
ಸ್ವಲ್ಪ ಚಳಿ ಇರೋದ್ರಿಂದ ಬಿಸಿ ಬಿಸಿಯಾಗಿ ಏನಾದರೂ ಕುಡಿಬೇಕು ಅನಿಸುತ್ತೆ. ಹಾಗಾಗಿ ಬೆಳಿಗ್ಗೆನೇ ಬಿಸಿನೀರು ಕುಡ್ದಿದ್ದೆ, ಅದಾದಮೇಲೆ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನೋಡ್ತಿದ್ದೀರಲ್ವ, ಹಾಗೆ ತಿಂಡಿನೂ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ ಅದ್ರ ಜೊತೆ ಜೊತೆಗೇ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ ಪರಮಾತ್ಮನ ಆಶೀರ್ವಾದ ನಿಮಗೂ ಇರಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹೋಗಿ ಬರಲಾ? Bye friends.